ಮಧ್ಯಾಹ್ನ ವೇಳೆಯಲ್ಲಿ ದೇವರು ನನಗೆ ಈ ಒಂದು ಅವಕಾಶ ಮಾಡಿಕೊಟ್ಟ ಮೊದಲನಾದ ದೇವರಿಗೆ ವಂದನೆಗಳನ್ನು ಸಲ್ಲಿಸುವಂತನಾಗಿದ್ದೇನೆ. ಬೈಬಲ್ನಲ್ಲಿ ಹೀಗೆ ಬರೆಯಲ್ಪಟ್ಟಿದೆ. 1ನೇ ಅರಸು 5ನೇ ವಾಕ್ಯ, 5ನೇ ಅಧ್ಯಾಯ 4ನೇ ವಚನದಲ್ಲಿ, ನನ್ನನ್ನು ವಿರೋಧಿಸುವವನು ಒಬ್ಬನೂ ಇಲ್ಲ, ಆಪತ್ತು ನನಗೆ ದೂರವಾಗಿದೆ. ನಾವು ದೇವರ ಪ್ರೀತಿಯನ್ನು ನಾವು ಕಂಡುಕೊಂಡವರಾದರೆ, ಆ ದೇವರ ಪ್ರೀತಿಯನ್ನು ನಾವು ಮಕ್ಕಳಿಗೆ ಹಂಚಿದರೆ ನಮ್ಮನ್ನು ವಿರೋಧಿಸುವವರು ಯಾರಿಲ್ಲ ಪ್ರಿಯರೇ. ಎಲ್ಲರೂ ನಮ್ಮನ್ನು ಪ್ರೀತಿ ಮಾಡ್ತಾರೆ. ಹೇಗೆ ಅಂದರೆ, ದೇವರು ನಮಗೋಸ್ಕರ ಸಿಲುಬೆಯಲ್ಲಿ ಪ್ರಾಣವನ್ನು ಕೊಡುವಷ್ಟು ನಮ್ಮನ್ನು ಪ್ರೀತಿ ಮಾಡಿದ್ದಾನೆ. ನಾವು ಯಾರಾದರೂ ನಮ್ಮನ್ನು ವಿರೋಧ ಮಾಡ್ತಾ ಇದ್ದರೆ ನಾವೇನು ಮಾಡಬೇಕು? ಪ್ರೀತಿ ಮಾಡುವಂಥವರಾಗಿರಬೇಕು. ಅವರು ದ್ವೇಷಿಸ್ತಾರ, ನಾವು ಏನು ಮಾಡಬೇಕು? ನಾವು ಅವ್ರನ್ನ ಪ್ರೀತಿ ಮಾಡಬೇಕು. ಹೋಗಲಿ, ದ್ವೇಷ ನಾವು ಮನುಷ್ಯರೇ ಪ್ರಿಯರೇ, ಆದರೆ ನಾವು ದೇವರ ಪ್ರೀತಿಯನ್ನು ನಾವು ನೋಡಿದ್ದೇವೆ. ಅದೇ ಥರ ನಾವು ಆ ಪ್ರೀತಿಯನ್ನು ಅವ್ರಿಗೆ ಹಂಚಿದರೆ ವಿರೋಧ ಮಾಡುವವರು ಒಬ್ಬರು ಇರೋಂಗಿಲ್ಲ ಪ್ರಿಯರೇ. ಆಪತ್ತು ನಮಗೆ ದೂರವಾಗಿದೆ. ಹೇಗೆ ದೂರವಾಗ್ತತಿ? ನಾವು ದೇವರಿಗೆ ಹೇಗೆ ನಾವು ಹತ್ರ ಇರ್ತೀವೋ, ಹತ್ತಿರ ಇರುವಾಗ ದೇವರು ನಮ್ಮನ್ನು ಸದಾಕಾಲವು ನಮ್ಮನ್ನು ಕಾಪಾಡುವಂಥವನಾಗಿದ್ದಾನೆ. ಪ್ರತಿಯೊಂದು ಸಂದರ್ಭದಲ್ಲೂ, ಪ್ರತಿಯೊಂದು ವಿಷಯದಲ್ಲೂ, ಕೆಲಸ ಕಾರ್ಯಗಳಲ್ಲಾಗಲಿ, ನಾವು ಮಾಡುವ ಹೋಗುವಂಥ ಮಾರ್ಗಗಳಲ್ಲಾಗಲಿ, ಪ್ರತಿಯೊಂದು ವಿಷಯದಲ್ಲಿ ದೇವರು ನಮ್ಮನ್ನು ನಡೆಸುವಂಥವನಾಗಿದ್ದಾನೆ. ನಾವು ಏನೇ ಒಂದು ವಿಷಯ, ಏನೇ ಒಂದು ನಾವು ಕೆಲಸ ಮಾಡ್ತಾ ಇರುವಾಗ ದೇವರು ನಮ್ಮ ಜೀವ ಮಾತುಗಳನ್ನು ನಮ್ಮ ಬಾಯಲ್ಲಿಟ್ಟಿದ್ದಾನೆ ಪ್ರಿಯರೇ. ನಾವು ಏನು ನುಡಿತೀವೋ ಅದು ದೇವರು ಆಮೇನ್ ಅನ್ನುವಂಥವನಾಗಿದ್ದಾನೆ. ನಾವು ಪ್ರತಿಯೊಂದು ವಿಷಯ ನಾವು ಒಳ್ಳೆಯದಾಗಲಿ, ಇದು ಇವತ್ತು ನಮಗೆ ಒಳ್ಳೆಯದಾಗುತ್ತೆ ಅಂತಂದು ನಾವು ಮಾತಾಡಿದರೆ ಅವತ್ತಿನ ದಿವಸ ಒಳ್ಳೆಯದೇ ಆಗುತ್ತೆ. ಇವತ್ತು ನಾವು ಮಾತಾಡುವಂಥ ಮಾತುಗಳು ನಾವು ಯಾವಾಗಾದರೂ ನೋಡಿಕೊಂಡು ನಾವು ಮಾತಾಡುವಂಥ ಮಕ್ಕಳಾಗಿರೋಣ. ಬನ್ನಿ ಪ್ರಿಯರೇ, ತಲೆಬಾಗಿಸೋಣ. ಇವತ್ತು ಮಧ್ಯಾಹ್ನ ವೇಳೆಯಲ್ಲಿ ಕೊಟ್ಟಂಥ ವಾಕ್ಯ 1ನೇ ಅರಸು 5ನೇ ಅಧ್ಯಾಯ 4ನೇ ವಚನದಲ್ಲಿ, ನನ್ನನ್ನು ವಿರೋಧಿಸುವವನು ಒಬ್ಬನೂ ಇಲ್ಲ, ಆಪತ್ತು ನನಗೆ ದೂರವಾಗಿದೆ. ಈ ಒಂದು ವಾಕ್ಯದ ಮೂಲಕವಾಗಿ ನನಗೆ ಅವಕಾಶ ಮಾಡಿಕೊಟ್ಟ ದೇವರಿಗೆ ಮೊದಲನಾದ ವಂದನೆಗಳನ್ನು ಸಲ್ಲಿಸುವಂಥವನಾಗಿದ್ದೇನೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ತಲೆಬಾಗಿಸಿ.
ಸರ್ವಶಕ್ತನಾಗಿರುವ ತಂದೆ, ನಿಮಗೆ ವಂದನೆಗಳು, ಸ್ತೋತ್ರಗಳನ್ನು ಸಲ್ಲಿಸುವಂಥವರಾಗಿದ್ದೇವೆ. ಹೌದು ತಂದೆ, ನೀವು ನಮ್ಮನ್ನು ಎಷ್ಟಾಗಿ ತಂದೆ ಪ್ರೀತಿ ಮಾಡಿದರಂದರೆ, ತಂದೆ ಸಿಲುಬೆಯಲ್ಲಿ ಪ್ರಾಣ ಕೊಡುವರಷ್ಟು ತಂದೆ ನಮ್ಮನ್ನು ಪ್ರೀತಿ ಮಾಡಿದೀಯ ಯೇಸಪ್ಪ, ನಿಮಗೆ ವಂದನೆಗಳು. ತಂದೆ, ನೀನು ಪ್ರತಿ ಸಂದರ್ಭದಲ್ಲೂ ಪ್ರತಿ ವಿಷಯದಲ್ಲೂ ಕಾಯುವಂಥವನಾಗಿದ್ದೀಯ ತಂದೆ, ನಿಮಗೆ ಸ್ತೋತ್ರ ಯೇಸಪ್ಪ. ತಂದೆ, ಇವತ್ತಿನ ದಿವಸ ತಂದೆ, ಈ ಮಧ್ಯಾಹ್ನದ ವೇಳೆಯಲ್ಲಿ ತಂದೆ, ಎಷ್ಟು ಜನ ತಂದೆ ಈ ಒಂದು ಚಾನಲನ್ನು ತಂದೆ ನೋಡ್ತಾ ಇದ್ದಾರೋ ಅವರನ್ನು ನೀನು ತಂದೆ ಆಶೀರ್ವಾದ ಮಾಡು ತಂದೆ. ಅವರ ಒಟ್ಟಿಗೆ ನೀನು ತಂದೆ ಅವರು ಮಾಡುವಂಥ ಕಾರ್ಯ ಕೆಲಸಗಳಲ್ಲಿ ಜಯ ಕೊಡು ತಂದೆ, ನಿಮಗೆ ವಂದನೆಗಳು. ತಂದೆಗೆ ಅವರು ಹೋಗುವಾಗಲೂ ಬರುವಾಗಲೂ ತಂದೆ, ಯಾವ ಆಪತ್ತು ತಂದೆ ಅವರ ಗುಡಾರ ಸುತ್ತಲೂ ತಂದೆ, ಅವರ ಕೆಲಸ ಸುತ್ತಲೂ ಬರದ ಹಾಗೆ ತಂದೆ ನೀನು ತಂದೆ ಜೊತೆಗಾರನಾಗಿದ್ದು ನಡೆಸು ಯೇಸಪ್ಪ. ಇವತ್ತಿನ ದಿವಸ ತಂದೆ, ಈ ಮೊದಲನೇ ದಿವಸ ತಂದೆ ಈ ಲೈವ್ಗೆ ಬರುವುದಕ್ಕೆ ಅವಕಾಶ ಮಾಡಿಕೊಟ್ಟಿದೆಯೇ ಯೇಸಪ್ಪ. ತಂದೆ, ಸದಾ ಕಾಲವು ತಂದೆ ನಿನಗಾಗಿ ಸ್ತುತಿಸುವಂಥ ಮಗನಾಗಿ, ನಿನ್ನನ್ನು ತಂದೆ ಹಾಡಿ ಹೊಗಳುವಂಥ ಮಗನಾಗಿ ತಂದೆ ನನ್ನನ್ನು ಮಾರ್ಪಡಿಸು ಯೇಸಪ್ಪ. ತಂದೆ, ಎಷ್ಟೋ ಜನ ತಂದೆ ಕತ್ತಲದ ಲೋಕದಲ್ಲಿ ಬಿದ್ದು ಹೋಗಿದ್ದಾರೆ ಯೇಸಪ್ಪ. ತಂದೆ, ಅವರನ್ನು ನೀನು ತಂದೆ ಬೆಳಕಾಗಿ ಮಾರ್ಪಡಿಸುವುದಕ್ಕೆ ಯೇಸಪ್ಪ ನೀನು ಈ ಲೋಕಕ್ಕೆ ಬಂದಿದೀಯ ತಂದೆ, ನಿಮಗೆ ಸ್ತೋತ್ರ. ಇವತ್ತಿನ ದಿವಸ ತಂದೆ ಈ ಒಂದು ವಾಕ್ಯದ ಮೂಲಕವಾಗಿ ತಂದೆ ನಾವು ಪ್ರೀತಿ ಹಂಚುವಂಥ ಮಕ್ಕಳಾಗುವಂತೆ ಯೇಸಪ್ಪ. ತಂದೆ, ನಮ್ಮನ್ನು ಯಾರು ತಂದೆ ವಿರೋಧಿಸಬಾರದು ಯೇಸಪ್ಪ. ಅದೇ ಥರ ತಂದೆ ನಿನ್ನನ್ನು ಎಷ್ಟೋ ಜನ ತಂದೆ ವಿರೋಧಿಸಿದರು ಯೇಸಪ್ಪ. ಆದರೂ ಕೂಡ ತಂದೆ ನೀನು ನಿನ್ನ ಪ್ರೀತಿಯನ್ನು ಹಂಚಿಕೊಟ್ಟು ತಂದೆ ನೀನು ಪರಲೋಕಕ್ಕೆ ಹೋಗಿದ್ದೀಯ. ಅದೇ ಥರ ಯೇಸಪ್ಪ ತಂದೆ ಎಷ್ಟೋ ಜನ ನಮ್ಮನ್ನು ವಿರೋಧ ಮಾಡಿದರು ಯೇಸಪ್ಪ, ನಾವು ನಿನ್ನ ಪ್ರೀತಿಯನ್ನು ಹಂಚುವಂಥ ಮಕ್ಕಳಾಗುವಂತೆ ಸಹಾಯ ಮಾಡು ತಂದೆ. ಹಾಗೆ ತಂದೆ ನಿನಗೆ ನಾವು ಹತ್ತುಕೊಂಡು ಇರುವಂಥ ಮಕ್ಕಳಾಗುವಂತೆ ಸಹಾಯ ಮಾಡು ತಂದೆ. ಆವಾಗ ಯೇಸಪ್ಪ ತಂದೆ ನೀನು ನಮ್ಮ ಜೊತೆಗಾರನಾಗಿದ್ದು ಇರುವುದಕ್ಕಾಗಿ ನಿಮಗೆ ಸ್ತೋತ್ರ ತಂದೆ. ನಾವು ಮಾಡುವಂಥ ಕಾರ್ಯ ಕೆಲಸಗಳಲ್ಲಿ ಬಲ ಕೊಟ್ಟಿದ್ದೀಯಾ ತಂದೆ. ಈ ವಾಕ್ಯದ ಮೂಲಕ ತಂದೆ ಇವತ್ತಿನ ದಿವಸ ಈ ಮಧ್ಯಾಹ್ನ ವೇಳೆಯಲ್ಲಿ ತಂದೆ ನೀನು ನಮ್ಮ ಸಂಗಡ ಇದ್ದು ನಡೆಸ್ತೀಯಂತ ತಂದೆ. ಯಾವ ಆಪತ್ತು ತಂದೆ ನಮ್ಮ ಗುಡಾರಕ್ಕೆ ಸಮೀಪಿಸದು ಯೇಸಪ್ಪ. ಹೌದು ಯೇಸಪ್ಪ, ನೀನು ಜೊತೆಗಾರನಾಗಿದ್ದು ನಡೆಸು ತಂದೆ. ನಾವು ಮಾಡುವಂಥ ಕಾರ್ಯ ಕೆಲಸಗಳಲ್ಲಿ ಬಲ ಕೊಡು, ಜಯ ಕೊಡು ಯೇಸಪ್ಪ, ನಿಮಗೆ ಸ್ತೋತ್ರ ತಂದೆ. ತಂದೆ ನೀನು ತಂದೆ ನಮ್ಮನ್ನು ನಡೆಸುವಾತನು, ಕಾಯುವಾತನು ತಂದೆ. ಹೇಗೆ ತಂದೆ ಕೋಳಿ ತಂದೆ ಅವರ ಮರಿಗಳನ್ನು ತಂದೆ ಅದರ ರೆಕ್ಕೆ ಕೆಳಗಡೆ ಬಚ್ಚಿಟ್ಟುಕೊಂಡು ಕಾದು ಕಾಪಾಡುತ್ತೋ ಅದೇ ಥರ ತಂದೆ ನಮ್ಮನ್ನು ನೀನು ಕಾದು ಕಾಪಾಡುತ್ತಿರುವುದಕ್ಕಾಗಿ ನಿನಗೆ ಸ್ತೋತ್ರ ತಂದೆ.
ಎಷ್ಟೋ ಜನ ಮಣ್ಣಿಗೆ ಮಣ್ಣು, ಧೂಳಿಗೆ ಧೂಳಾಗಿದ್ದಾರೆ ಏಸಪ್ಪ ತಂದೆ. ಆದರೂ ತಂದೆ, ನಮ್ಮನ್ನು ಇವತ್ತಿನ ಮಧ್ಯಾಹ್ನದ ವೇಳೆಯಲ್ಲಿ ತಂದೆ, ನನ್ನ ಕುಟುಂಬದೊಟ್ಟಿಗೆ, ನನ್ನ ಮಕ್ಕಳೊಟ್ಟಿಗೆ ತಂದೆ, ನೀನು ತಂದೆ ಸಮಯವನ್ನು ತಂದೆ ಕಳೆಯುವುದಕ್ಕೆ ಅವಕಾಶ ಕೊಟ್ಟಿದೀಯ ತಂದೆ, ನಿಮಗೆ ಸ್ತೋತ್ರ ತಂದೆ. ಒಳ್ಳೆ ಆರೋಗ್ಯವನ್ನು ಕೊಟ್ಟಿದೀಯ ತಂದೆ, ನಿಮಗೆ ಸ್ತೋತ್ರ ತಂದೆ. ಎಷ್ಟೋ ಜನ ಆಸ್ಪತ್ರೆ ಪಾಲಾಗಿದ್ದಾರೆ ಏಸಪ್ಪ ತಂದೆ. ಆದರೂ ತಂದೆ, ಅವರ ಕಷ್ಟವನ್ನು, ಅವರ ರೋಗವನ್ನು ತಂದೆ, ಏನೇನು ಇದೆಯೇ ಗೊತ್ತಿಲ್ಲ ಏಸಪ್ಪ. ಆದರೂ ತಂದೆ, ನಮ್ಮನ್ನು ಆರೋಗ್ಯವಾಗಿ ಇಟ್ಟಿದ್ದಕ್ಕಾಗಿ ನಿಮಗೆ ಸ್ತೋತ್ರ. ಎಷ್ಟು ಜನ ತಂದೆ ಆಸ್ಪತ್ರೆ ಪಾಲಾಗಿದ್ದರು, ಎಷ್ಟು ಜನ ತಂದೆ ಅನಾರೋಗ್ಯ ಪಾಲಾಗಿದ್ದರು ತಂದೆ, ಅವರೆಲ್ಲರನ್ನು ನಿನ್ನ ಕರಗಳಲ್ಲಿ ಒಪ್ಪಿಸುತ್ತೇನೆ. ನಿನ್ನನ್ನು ಅರಿತುಕೊಂಡು, ನಿನ್ನನ್ನು ತಿಳಿದುಕೊಂಡು ನಿನ್ನ ಸನ್ನಿಧಿಗೆ ಬರುವುದಕ್ಕೆ ಸಹಾಯ ಮಾಡು ತಂದೆ. ತಂದೆ, ನಿನ್ನ ಪ್ರೀತಿಯನ್ನು ತಿಳಿದುಕೊಳ್ಳುವುದಕ್ಕೆ ಸಹಾಯ ಮಾಡು ತಂದೆ. ತಂದೆ, ಯಾರ್ಯಾರು ತಂದೆ ಹಣ ಅವಕಾಶಕ್ಕಾಗಿ ತಂದೆ ಏನೇನು ಅವಶ್ಯಕತೆ ಇದೆಯೋ ಆ ಅವಶ್ಯಕತೆಯನ್ನು ತಂದೆ ನೀಗಿಸು ತಂದೆ, ನಿಮಗೆ ಸ್ತೋತ್ರ ಏಸಪ್ಪ ತಂದೆ. ಹಾಗೆ ಏಸಪ್ಪ ತಂದೆ, ನೀನು ತಂದೆ ಯಾರ್ಯಾರಿಗೆ ತಂದೆ ಏನೇನು ಕೋರ್ಟ್ ಪ್ರಾಬ್ಲಮ್ಸ್ ಇದೆಯೋ ತಂದೆ, ನೀನು ಅತಿ ಶೀಘ್ರದಲ್ಲಿ ಅದನ್ನು ಬಿಡುಗಡೆ ಮಾಡು ತಂದೆ. ತಂದೆ, ಯಾರ್ಯಾರು ತಂದೆ ನಿನ್ನನ್ನು ತಿಳಿದುಕೊಂಡಿಲ್ಲ ಏಸಪ್ಪ, ನಿನ್ನನ್ನು ತಿಳಿದುಕೊಳ್ಳುವುದಕ್ಕೆ ಸಹಾಯ ಮಾಡು ತಂದೆ. ಇವತ್ತಿನ ಮಧ್ಯಾಹ್ನದ ವೇಳೆಯಲ್ಲಿ ತಂದೆ ನಮ್ಮ ಸಂಗಡ ಇದ್ದು ನಡೆಸಿದ್ದಕ್ಕಾಗಿ ಸ್ತೋತ್ರ ತಂದೆ. ಈ ಒಂದು ಲೈವ್ ಮುಖಾಂತರ ತಂದೆ, ನೀನು ತಂದೆ ನಮ್ಮ ಸಂಗಡ ಮಾತಾಡಿದ್ದಕ್ಕಾಗಿ ಸ್ತೋತ್ರ ತಂದೆ. ಈ ವಾಕ್ಯವನ್ನು ಪ್ರತಿಯೊಬ್ಬರ ಹೃದಯದಲ್ಲಿ ನೀನು ಬಲಪಡಿಸ್ತೀಯಂತ ಅತಿ ಬೇಗನೆ ಬರಲಿರುವ ಯೇಸು ಕ್ರಿಸ್ತ ನಾಮದಲ್ಲಿ ಬೇಡಿ ಹೊಂದಿದ್ದೆ ನನ್ನ ಜೀವವುಳ್ಳ ತಂದೆ. ಆಮೇನ್, ಆಮೇನ್, ಆಮೇನ್.